ಎಲ್ರಿಗೂ ನಮಸ್ಕಾರ. ಶೇಷಾದ್ರಿಯವರ 4 ಪುಸ್ತಕಗಳು ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಈ ಶುಭ ಸಂದರ್ಭ ಹಾಗೂ ಅವರ ಹುಟ್ಟುಹಬ್ಬ ಎರಡನ್ನು ಸೇರಿಸಿ ನಾನು ಮೊದಲನೇದಾಗಿ ಶೇಷಾದ್ರಿಯವರನ್ನು ಅಭಿನಂದಿಸ್ತೇನೆ. ಅವರ ಪುಸ್ತಕಗಳನ್ನು ಕುರಿತಂತೆ 10 ನಿಮಿಷದಲ್ಲಿ ಮಾತನಾಡಿ ಅಂತ ಹೇಳಿದ್ದಾರೆ. 10 ನಿಮಿಷದಲ್ಲಿ 4 ಕೃತಿಗಳ ಬಗ್ಗೆ ಮಾತನಾಡೋದಿಲ್ಲ, 2 ಕೃತಿಗಳ ಬಗ್ಗೆ ಮಾತನಾಡಿ ಅಂತ ಹೇಳಿದ್ದಾರೆ. 10 ನಿಮಿಷ ಸ್ವಲ್ಪ ಕಷ್ಟವಾಗಬಹುದೇನೋ, ಪ್ರಯತ್ನ ಪಡ್ತೇನೆ. ಆ 4 ಪುಸ್ತಕಗಳಲ್ಲಿ ನನಗೆ 2 ಪುಸ್ತಕ ಮಾತ್ರ ಕೊಟ್ಟಿರೋದು, ಅದು ನಿನ್ನೆ ಎಲ್ಲ ಮೊನ್ನೆ. ಹಾಗಾಗಿ ಈ ಸುಮಾರು 600 ಪುಟಗಳ ಇದನ್ನು ನಾನು ಓದಿ ಅದ್ರ ಬಗ್ಗೆ ಹೇಳೋದು ಸ್ವಲ್ಪ ಕಷ್ಟ. ಸ್ಥೂಲವಾಗಿ ಕೆಲವಷ್ಟು ಅಂಶಗಳನ್ನು ಮಾತಾಡಿ ಆ ಪುಸ್ತಕದ ಒಟ್ಟು ಸ್ವರೂಪ ಏನಿದೆ ಅನ್ನೋದನ್ನು ತಮ್ಮ ಮುಂದೆ ಸಾದರಪಡಿಸ್ತೇನೆ. ಇಂಥ ಒಂದು ಸಮಾರಂಭ ಆಗಬೇಕು ಅಂತ ಹೇಳಿ ಒಂದು ಪ್ರಿಲಿಮಿನರಿ ಮೀಟಿಂಗ್ ಕರೆದಾಗ ಶೇಷಾದ್ರಿಯವರೇ ಒಂದು ಮಾತನ್ನು ಹೇಳಿದರು, ಯಾವ ಕಾರಣಕ್ಕೂ ಅದೊಂದು ಅಭಿನಂದನಾ ಗ್ರಂಥ ಆಗಬಾರದು. ಒಬ್ಬ ಯಾವ ವ್ಯಕ್ತಿಯನ್ನು ನಾವು ಅಭಿನಂದಿಸ್ತೀವಿ ಅವರು ಹೇಳಿದ ಮಾತಿದು, ಅದು ಅಭಿನಂದನಾ ಗ್ರಂಥ ಆಗಬಾರದು ಅಂತ. ಇದು ಬಹಳ ಮುಖ್ಯವಾದ ಒಂದು ಇನ್ಸೈಟ್ಫುಲ್ ಇದಾಗಿ ನನಗೆ ಕಾಣಿಸುತ್ತೆ. ಯಾಕೆ ಅಂತಂದರೆ ಶೇಷಾದ್ರಿಯವರ ಸಿನಿಮಾ ಕಾಳಜಿಯ ಬಗ್ಗೆ ಅದು ಹೇಳುತ್ತೆ. ಯಾವುದೇ ಕಾರಣಕ್ಕೂ ವ್ಯಕ್ತಿಯನ್ನು ವಿಜೃಂಭಿಸಬೇಡಿ, ಅವನ ಕೃತಿಯ ಮೂಲಕ ಆ ಮಾಧ್ಯಮವನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಅವ್ರು ಏನು ಹೇಳಿದರು ಅಂತಂದರೆ, ಅದು ವಿಶ್ಲೇಷಣಾತ್ಮಕವಾದಂಥ ಬರಹಗಳ ಒಂದು ಗುಚ್ಛವನ್ನು ಅಲ್ಲಿ ತಯಾರು ಮಾಡೋಣ ಅಂಥೇಳಿ. ಹಾಗಾಗಿ ಈ ಮೊದಲ ಪುಸ್ತಕ ಚಿತ್ರಮಂಥನದ ರೂಪುರೇಷೆ ಹೊಳೆದಿದ್ದು. ಇದಕ್ಕೆ ಯಾಕೆ ಕಾರಣ, ಇದು ಯಾಕೆ ಬಹಳ ಮುಖ್ಯವಾಗತ್ತೆ ಅಂತಂದರೆ, ಶೇಷಾದ್ರಿಯವರಿಗೆ ಒಂದು ದೊಡ್ಡ ಕಾಳಜಿ ಶ್ಲಾಘನೀಯವಾದದ್ದು ಏನು ಅಂತಂದರೆ, ಇಲ್ಲಿ ವ್ಯಕ್ತಿಯನ್ನು ವಿಜೃಂಭಿಸಬಾರ್ದು, ಸಿನಿಮಾ ಸಂಸ್ಕೃತಿಯನ್ನು ವಿಜೃಂಭಿಸಬೇಕು, ಸಿನಿಮಾ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂಥೇಳಿ ಅಂತ. ಹಾಗಾಗಿ ಅವರು ಈ ಕಂಡೀಷನನ್ನು ಹಾಕಿದ್ದು. ಕನ್ನಡದಲ್ಲಿ ಸಿನಿಮಾದ ಬಗ್ಗೆ ಅನೇಕ ಪುಸ್ತಕಗಳು ಬಂದಿವೆ, ಆದರೆ ಹೆಚ್ಚಿನವು ವ್ಯಕ್ತಿ ವಿಜೃಂಭಣೆಯ ಕೃತಿಗಳು. ಆ ನಟರನ್ನೋ, ಆ ನಿರ್ದೇಶಕನನ್ನೋ, ಆ ಸಂಗೀತ ನಿರ್ದೇಶಕನನ್ನೋ ಶ್ಲಾಘಿಸಿ ಹೊಗಳಿ ಇಂತಹ ವ್ಯಕ್ತಿ ಇನ್ನೊಮ್ಮೆ ಹುಟ್ಟಿಲ್ಲ ಅನ್ನೋ ಅರ್ಥದಲ್ಲಿ ನಂಬಿಕೆ ಹುಟ್ಟಿಸುವಂಥ ಕೃತಿಗಳು.
ಶೇಷಾದ್ರಿ ಅವರು ಹೇಳಿದ್ದು ಅದಲ್ಲ, ಚಿತ್ರ ಸಂಸ್ಕೃತಿ ಅದರಿಂದ ಬೆಳೆಯೋದಿಲ್ಲ, ವ್ಯಕ್ತಿ ಪೂಜೆ ಮಾತ್ರ ಬೆಳೆಯುತ್ತೆ. ಅದರಿಂದ ಚಿತ್ರ ಸಂಸ್ಕೃತಿ ಬೆಳಿಬೇಕಾದ್ರೆ ಸಿನಿಮಾದ ಬಗ್ಗೆನೇ ಪಠ್ಯ ಕನ್ನಡದಲ್ಲಿ ಇಲ್ಲ ಹೆಚ್ಚು, ಅದಕ್ಕೆ ಪೂರಕವಾಗುವಂಥ ಕೃತಿಗಳನ್ನು ತರೋಣ ಅಂತ ಹೇಳಿ ಅಂತ. ಶೇಷಾದ್ರಿಯವರ ಈ ಕಾಳಜಿ ನಾವು ಚಿತ್ರ ಸಮುದಾಯದಲ್ಲಿ ಬಹಳ ಮುಂಚಿನಿಂದಲೂ ನೋಡಿದ್ದೇವೆ. ಅವರೇ ಒಂದು ಮಾತು ಹೇಳಿದರು, ನಾವೆಲ್ಲರೂ ಸಿನಿಮಾ ಮಾಡ್ತೀವಿ, ಆದರೆ ನಮ್ಮ ಸಿನಿಮಾಗಳ ವಿಮರ್ಶೆ ನಾವೇ ಮಾಡ್ಕೊಳ್ಳೋದಿಲ್ಲ. ನನ್ನ ಸಿನಿಮಾ ಹೇಗಿದೆ ಅಂತಂದರೆ ನನಗೆ ರಾಜೇಂದ್ರ ಸಿಂಗ್ ಬಾಬು ಅವ್ರು ಏನು ಹೇಳ್ತಾರೆ, ನಾಗಾಭರಣ ಅವ್ರು ಹೇಳ್ತಾರೆ, ಶೇಷಾದ್ರಿ ಹೇಳ್ತಾರೆ, ಸೀತಾರಾಮ್ ಅವ್ರು ಹೇಳ್ತಾರೆ ಅಂತ ತಿಳ್ಕೊಳ್ಳೋ ಆಸಕ್ತಿ ಇರುತ್ತೆ. ನಾವು ಅದನ್ನ ಯಾವತ್ತೂ ಮಾಡಲ್ಲ. ಅವರು ನಮ್ಮ ಎದುರುಗಡೆ ಭಾಳ ಅದ್ಭುತವಾಗಿ ಮಾಡಿದೀಯಾ ಅಂತ ಹೇಳ್ತಾರೆ. ಆದರೆ ನಮ್ಮ ಎಷ್ಟೋ ಜನ ಸ್ನೇಹಿತರು ಹಿಂದ್ಗಡೆ ಹೋಗ್ಬಿಟ್ಟು ಏನು ದಬ್ಬ ಸಿನಿಮಾ ಮಾಡಿದಾನೆ ಅಂತ ಹೇಳೋದು ಇದ್ದಾರೆ. ಇದು ಯಾಕೆ ಬಂದಿದೆ ಅಂತಂದರೆ, ಸಾಹಿತ್ಯದಲ್ಲ ಬಂದ ಹಾಗೆ ಕೃತಿಯ ವಿಶ್ಲೇಷಣೆಯನ್ನು ಬಳಸುವ ಒಂದು ಮಾದರಿಯನ್ನು ನಾವಿಲ್ಲಿ ಸೃಷ್ಟಿ ಮಾಡಿಕೊಂಡಿಲ್ಲ. ಹಾಗಾಗಿ ಅಂಥ ಒಂದು ಪ್ರಯತ್ನ ಮಾಡುವ ಸದುದ್ದೇಶದಿಂದ ಶೇಷಾದ್ರಿಯವರು ತಮ್ಮ ಸಿನಿಮಾಗಳನ್ನೇ ವಿಶ್ಲೇಷಣೆ ಶುರು ಮಾಡೋಣ ಅಂತ ಒಂದು ಶುರು ಮಾಡಿದ್ರು. ಅವ್ರದ್ದೇ ಒಂದು ಸಿನಿಮಾ ಕೊಟ್ಟರು, ನಾವೆಲ್ಲ ನೋಡಿ ಅದ್ರ ಬಗ್ಗೆ ಬಹಳ ದೀರ್ಘವಾಗಿ ಸಿನಿಮಾ ನಿರ್ದೇಶಕರು ನಮಗೇನು ಅನಿಸುತ್ತೆ, ಯಾಕೆ ಅದರ ಶಕ್ತಿ, ಯಾವುದರ ಮಿತಿ, ಅದ್ರ ಬಗ್ಗೆ ಚರ್ಚೆ ಮಾಡೋದು. ಆನಂತರ ಇನ್ನೊಬ್ಬರು ಬಂದಾಗ ಅವರ ಮಿತಿಗಳನ್ನು ಹೇಳಿದ ತಕ್ಷಣ ಅವ್ರು ಸಿಟ್ಟು ಮಾಡಿಕೊಂಡ್ರು. ಆಮೇಲೆ ಆ ಇಡೀ ಇದನ್ನೇ ನಿಲ್ಲಿಸ್ಬಿಟ್ಟಿದ್ವು, ಆ ಕಾರ್ಯಕ್ರಮವನ್ನೇ ನಿಲ್ಲಿಸಿದ್ವು. ಆದರೆ ಅವರಿಗೆ ಅದೆಲ್ಲ ಒಳತುಡಿ ಇತ್ತು, ತುಡಿತಾ ಇತ್ತು, ಈ ಥರದ್ದೊಂದು ಆಗಬೇಕು ಅಂತ. ಆವಾಗ ಈಗ ಅದನ್ನು ಬಳಸ್ಕೊಂಡ್ರು. ಈ ಪುಸ್ತಕದಲ್ಲಿ ಎರಡು ಪುಸ್ತಕ ಇದೆ. ಮೊದಲನೇ ಪುಸ್ತಕದ ಬಗ್ಗೆ ಭಾಳ ಸ್ವಲ್ಪ ದೀರ್ಘವಾಗಿ ಮಾತನಾಡ್ತೇನೆ, ನಂತರ ಎರಡನೇ ಪುಸ್ತಕದ ಬಗ್ಗೆ ಮಾಡ್ತೀನಿ. ಚಿತ್ರಮಂಥನ ಅನ್ನೋ ಪುಸ್ತಕ ಇದೆಯಲ್ಲ, ಇದು ಶೇಷಾದ್ರಿಯವರ ಈ 12 ಸಿನಿಮಾಗಳನ್ನು ಕುರಿತಂತೆ 26 ಲೇಖಕರು ಬರೆದಂಥ ಕೃತಿ, ಲೇಖನಗಳು, ಲೇಖನ ಮಾಲೆ. ಈ ಇಡೀ 26 ಲೇಖನಗಳನ್ನು ನಾನು 3 ಗ್ರೂಪ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಹೋಗ್ತೇನೆ. ಒಂದು, ಸಿನಿಮಾವನ್ನು ಒಂದು ತಾತ್ವಿಕ ನೆಲೆಯಲ್ಲಿ ಗ್ರಹಿಸುವ ಒಂದು ಕ್ರಮ. ಸಿನಿಮಾದ ತಾತ್ವಿಕತೆ ಏನು, ಅದು ಓತಪ್ರೋತವಾಗಿ ಅವರ ಸಿನಿಮಾಗಳಲ್ಲಿ ಹೇಗೆ ಹರಿದು ಬರ್ತಾ ಇದೆ ಅಂತ ಗುರುತಿಸೋದು ಒಂದು ಕ್ರಮ. ಇಲ್ಲೂ ಎರಡು ಥರದ, ಅದರಲ್ಲೂ ಎರಡು ಪ್ರಭೇದ ಇದೆ. ಒಂದು ಇಂಡಿವಿಜುವಲ್ ಸಿನಿಮಾವನ್ನು ಅರ್ಥ ಮಾಡ್ಕೊಳ್ಳೋದು, ಇನ್ನೊಂದು ಶೇಷಾದ್ರಿಯವರು ಒಬ್ಬರು ಆರ್ಟಿಯರ್ ಕೂಡ. ಆರ್ಟಿಯರ್ ಅಂತಂದರೆ ಒಂದು ಫ್ರೆಂಚ್ ಶಬ್ದ. ಯಾವ ಚಿತ್ರ ನಿರ್ದೇಶಕ ತನ್ನೆಲ್ಲ ಸಿನಿಮಾಗಳನ್ನು ಒಟ್ಟಾಗಿ ಯಾವುದೋ ಒಂದು ವಿಚಾರಧಾರೆಯನ್ನು ಓತಪ್ರೋತವಾಗಿ ಎಲ್ಲ ಸಿನಿಮಾಗಳಲ್ಲೂ ತರೋದಕ್ಕೆ ಪ್ರಯತ್ನಿಸ್ತಾನೋ ಅವನು ಆರ್ಟಿಯರ್ ಆಗ್ತಾ ಹೋಗ್ತಾನೆ.
ಒಬ್ಬ ಜನಪ್ರಿಯ ನಿರ್ದೇಶಕನನ್ನು ಆಟಿಯರ್ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವನು ಇವತ್ತು ಈ ನಟನ ಹಾಕೊಂಡು ಮಾಡುವಂಥ ಆ ನಟನಿಗೆ ಸೂಕ್ತವಾಗುವಂಥ ಸಿನಿಮಾ ಮಾಡ್ತೀನಿ, ನಾಳೆ ಇನ್ನೊಬ್ಬ ನಟನೆ ಮಾಡಿದ್ರೆ ಅವನಿಗೆ ಸೂಕ್ತವಾಗುವಂಥ ಸಿನಿಮಾ ಮಾಡ್ತೇನೆ. ಆದರೆ ಆಟಿಯರ್ ಹಾಗೆ ಮಾಡೋದಿಲ್ಲ. ಅವನನ್ನು ತೀವ್ರವಾಗಿ ತುಡಿತಿರುತ್ತಿರಲ್ಲ, ಆ ತುಡಿತವನ್ನು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ಸಿನಿಮಾ ಮಾಡ್ತಾ ಹೋಗ್ತಾನೆ. ಆ ಥರದಲ್ಲಿ ಇಲ್ಲಿ ಕೆಲವು ನಿರ್ದೇಶಕರು, ಕೆಲವು ಲೇಖಕರು ಶೇಷಾದ್ರಿಯ ಓವರನ್ನು ಇಡೀ ಅವರು ಒಟ್ಟು ಸಿನಿಮಾ ಸಂಸ್ಕೃತಿಯನ್ನು, ಸಿನಿಮಾ ಇದನ್ನು ಸಮುಚ್ಚಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರಲ್ಲಿ ಕೃತಿಯ ಸತ್ವ ಏನಿದೆ, ತತ್ವ ಏನಿದೆ, ಶಕ್ತಿ ಏನಿದೆ, ಇದನ್ನು ಅನಲೈಸ್ ಮಾಡ್ತಾ ಹೋಗ್ತಾರೆ. ಮಿತಿ ಏನಿದೆ ಅದನ್ನು ಅನಲೈಸ್ ಮಾಡ್ತಾ ಹೋಗಿದ್ದಾರೆ. ಇನ್ನೊಂದು ಗ್ರೂಪು ಅವರ ಈ ತಾತ್ವಿಕ ಇದು ಉದ್ದಕ್ಕೂ ಹೇಗೆ ಹರಿದು ಬಂದಿದೆ, ಎಲ್ಲಿಂದ ಮುನ್ನುಡಿಯಿಂದ ಮೋಹನ್ ದಾಸ್ವರೆಗೂ ಹೇಗೆ ಬಂದಿದೆ ಅನ್ನೋದು ಗುರುತಿಸ್ತಾ ಹೋಗ್ತಾರೆ. ಎನ್ ವಿದ್ಯಾಶಂಕರ್ ಅವರ ಲೇಖನ ಆ ಕೆಲಸವನ್ನು ಮಾಡಿದೆ. ಇದಿದೆಯಲ್ಲ, ಇದು ಬಹಳ ನನಗೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕಂತಂದರೆ ಇವತ್ತು ನಮ್ಮ ದಿನ ಪತ್ರಿಕೆಗಳಲ್ಲಿ ಸಿನಿಮಾ ವಿಮರ್ಶೆ ಬರೀ ಒಂದು ಪುಟಕ್ಕೆ ಶಬ್ದಗಳ ಮಿತಿಗೆ ಮಾಡಿದಾಗ ಒಂದು ದೀರ್ಘವಾದಂಥ ಕೃತಿ ವಿಶ್ಲೇಷಣೆ ಸಾಧ್ಯ ಆಗ್ತಾ ಇಲ್ಲ. 60s 70s ಆಗ್ತಿತ್ತಲ್ಲ, ಆ ರೀತಿಯಲ್ಲಿ ದೀರ್ಘವಾದ ವಿಶ್ಲೇಷಣೆ ಸಾಧ್ಯವಾಗ್ತಾ ಇಲ್ಲ. ಕಥೆಯನ್ನು ಹೇಳ್ಬಿಡ್ತಾರೆ, ಛಾಯಾಗ್ರಹಣ ಚೆನ್ನಾಗಿದೆ, ನಟನೆ ಚೆನ್ನಾಗಿದೆ, ಸಂಗೀತ ಚೆನ್ನಾಗಿದೆ, ಮುಗಿದೋಯ್ತು ಸಿನಿಮಾದ ಇದು. ಆದರೆ ಸಿನಿಮಾದ ಮೂಲ ಉದ್ದೇಶ ಕಥೆ ಹೇಳುವುದಲ್ಲ. ಸಿನಿಮಾದ ಮೂಲ ಉದ್ದೇಶ ಆ ಕಥೆಯನ್ನು ರೂಪಕವಾಗಿಟ್ಟುಕೊಂಡು, ಕಥೆಯನ್ನು ಒಂದು ಸಾಧನವಾಗಿಟ್ಟುಕೊಂಡು ಒಂದು ಚಿಂತನೆಯನ್ನು ಹಂಚ್ಕೋತಾ ಇರ್ತಾನೆ, ಒಂದು ದರ್ಶನವನ್ನು ಹಂಚ್ಕೋತಾ ಇರ್ತಾನೆ ಒಬ್ಬ ನಿರ್ದೇಶಕ. ಅವನು ಜನಪ್ರಿಯ ನಿರ್ದೇಶಕ ಆಗ್ಬೋದು, ಒಬ್ಬ ಆಟಿಯರ್ ಆಗ್ಬೋದು, ಅದನ್ನು ಮಾಡ್ತಾ ಇರ್ತಾನೆ. ಅದನ್ನು ನಾವು ಗುರುತಿಸಿಲ್ಲ. ಇದನ್ನು ಸಾಹಿತ್ಯದಲ್ಲಿ ಸದಾಕಾಲ ಮಾಡ್ತಾ ಇರ್ತೀವಿ, ಆದರೆ ಸಿನಿಮಾದಲ್ಲಿ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಅದಕ್ಕೆ ನಮಗೆ ಮಿತಿಯ, ಪುಟ ಮಿತಿಯ, ಶಬ್ದ ಮಿತಿಯ ಸಮಸ್ಯೆ ಇದೆ. ಹಾಗಾಗಿ ಅದನ್ನು ಈ ಕೃತಿ ಸಾಧಿಸಿದೆ. ತುಂಬ ಜನ ಬಹಳ ವಿಶ್ಲೇಷಣಾತ್ಮಕವಾಗಿ ಆ ಕೃತಿಯನ್ನು ದೀರ್ಘವಾಗಿ ವಿಶ್ಲೇಷಣೆ ಇದು ಡಿಕನ್ಸ್ಟ್ರಕ್ಟ್ ಮಾಡ್ತಾ ಹೋಗ್ತಾರೆ. ಯಾಕಂತಂದರೆ ಇವತ್ತು 2 ದಿವಸದಿಂದ ಭಾಳ ಚರ್ಚೆ ಆಗ್ತಾ ಇದೆ, ಸಿನಿಮಾದಲ್ಲಿ ಅರ್ಥ ಹುಟ್ಟೋದು ಅನುಭವದ ಮೂಲಕ ಅಂತ. ಹಾಗಾದರೆ ಅನುಭವ ಹೇಗೆ ಸೃಷ್ಟಿಯಾಗತ್ತೆ ಅಂದ್ರೆ ಅನುಭವ ಹುಟ್ಟೋದು ಹೇಗೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಅದು ಮಾಡಬೇಕಾದ್ರೆ ಇದನ್ನು ಮಾಡ್ತಾ ಹೋಗ್ಬೇಕು. ಇಲ್ಲಿ 2 ಥರದ ಗ್ರೂಪ್ ಅಂತಂದೆಲ್ಲ, ಒಂದು ಈ ಥರ ಸಿನಿಮಾದ ಸತ್ವ ಏನು ತತ್ವ ಏನು ಅಂತ ಅರ್ಥ ಮಾಡ್ಕೊಳ್ತಾ ಹೋಗೋದು. ಆದರೆ ಅಷ್ಟೇ ಸಿನಿಮಾವೇ ಅಲ್ಲ. ಸಿನಿಮಾ ಮೂಲವಾಗಿ ಯಾವ ರೀತಿಯ ಬಿಂಬಗಳ ಮೂಲಕ ನನಗೆ ಅನುಭವವನ್ನು ರವಾನಿಸ್ತಾನೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಬಿಂಬ ಅಂದರೆ ಏನು, ಅದನ್ನು ಅನಲೈಸ್ ಮಾಡುವ ಕೆಲವಷ್ಟು ಲೇಖನಗಳು ಕೂಡ ಇದೆ.
ಅದು ಸಿನಿಮಾವನ್ನು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋದಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಯಾಕೆಂತಂದರೆ ಕಥೆಯ ಮೂಲಕ ಅಲ್ಲ, ಬಿಂಬಗಳ ಮೂಲಕ. ಫಿಲ್ಮ್ ಬೇಸಿಕಲಿ ಒಂದು ಬಿಂಬಗಳ ಮೂಲಕ ಸಂವಹನಿಸುವ ಕಲೆ. ಹಾಗಾಗಿ ಆ ಬಿಂಬವನ್ನು ಡಿಕನ್ಸ್ಟ್ರಕ್ಟ್ ಮಾಡದೆ, ಅದನ್ನು ನಿರಚನ ಮಾಡದೆ ನಾವು ಸಿನಿಮಾವನ್ನು ವ್ಯಾಖ್ಯಾನ ಮಾಡ್ತಾ ಹೋದರೆ ನಾವು ಸಿನಿಮಾವನ್ನು ವ್ಯಾಖ್ಯಾನ ಮಾಡ್ತಿರೋದಿಲ್ಲ, ವಸ್ತುವನ್ನಷ್ಟೇ ವ್ಯಾಖ್ಯಾನ ಮಾಡ್ತಿರ್ತೀವಿ. ಆಗ ನೀವು ಕಥಾ ವಸ್ತುವನ್ನು ಅನಲೈಸ್ ಮಾಡ್ಬೋದು, ಮೂಲ ಕಥೆಯನ್ನು ಅನಲೈಸ್ ಮಾಡ್ಬೋದು, ಅದರ ಸಿನಿಮಾ ಆಗಿರೋಲ್ಲ. ಹಾಗಾಗಿ ನಮ್ಮಲ್ಲಿ ಬಹಳ ದೊಡ್ಡ ಒಂದು ಕೊರತೆ ಏನಿದೆ ಅಂತಂದರೆ, ಈ ರೀತಿಯ ನಿರಚನೆಯನ್ನು ವ್ಯಾಖ್ಯಾನ ಮಾಡುವ ಸಂಪ್ರದಾಯ ಕನ್ನಡದಲ್ಲಿ ಬಂದಿಲ್ಲ. ಬಂದರೂ ಕೆಲವಷ್ಟು ಸಣ್ಣ ಸಣ್ಣ ವೇದಿಕೆಗಳಲ್ಲಿ ಮಾತ್ರ ಬಳಕೆಯಾಗ್ತಾ ಇದೆ. ಅಂಥ ಕೆಲವು ಪ್ರಯತ್ನ ಇಲ್ಲಿದೆ. ಸಿನಿಮಾದ ಮೂಲ ಪರಿಕರಗಳನ್ನು ಇಟ್ಕೊಂಡು ಅಲ್ಲಿಂದ ಅನುಭವವನ್ನು ಹ್ಯಾಕ್ ಕಟ್ತಾ ಇದ್ದಾನೆ ಅಂತ ಹೇಳೋದು. ಅರುಣ್ ಕೋಪ್ಕರ್ ಅನ್ನೋರು ಬಹಳ ಮುಖ್ಯವಾದ ಚಿತ್ರ ನಿರ್ದೇಶಕರು, ಸಂಸ್ಕೃತಿ ಚಿಂತಕರು ಹಾಗೂ ಸಿನಿಮಾ ವ್ಯಾಖ್ಯಾನಕಾರರು, ವಿಶ್ಲೇಷಣಕಾರರು. ಅವ್ರು ಯಾವತ್ತೂ ಒಂದು ಮಾತು ಹೇಳ್ತಿರ್ತಾರೆ, ಭಾರತದ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದರೆ ಸಿನಿಮಾದ ವಿಶ್ಲೇಷಣೆಯಲ್ಲಿ ಶಾರ್ಟ್, ಜಕ್ಸ್ಟಪೊಸಿಷನ್, ಮಿಸಾನ್ಸಿನ್ ಯಾವ ಶಬ್ದವೂ ಬರೋದೇ ಇಲ್ಲ, ಅದು ಹೇಗೆ ಸಿನಿಮಾ ವಿಶ್ಲೇಷಣೆ ಆಗುತ್ತೆ ಅಂತ ಅವ್ರು ಪ್ರಶ್ನೆ ಕೇಳ್ತಿರ್ತಾರೆ. ದೊಡ್ಡವಾದ ಮೌಲಿಕವಾದ ಪ್ರಶ್ನೆ ಇದು. ನಾನು ಕೆಲವೊಂದಷ್ಟು ಇದನ್ನು ಓದಿದ್ದೇನೆ. ಎಲ್ಲಿಂದ ಶುರು ಮಾಡ್ತಾರೆ ಅಂದರೆ ವಿವರದಿಂದ ಶುರು ಮಾಡ್ತಾರೆ, ಒಂದು ತಂತ್ರದಿಂದ ಶುರು ಮಾಡ್ತಾರೆ, ಅದು ಹೇಗೆ ಹರಳುಗಟ್ತಾ ಹರಳುಗಟ್ತಾ ಒಂದು ದರ್ಶನವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅದು ಸಿನಿಮಾದ ವ್ಯಾಖ್ಯಾನ. ಬರೀ ವಸ್ತುವಿನ ವ್ಯಾಖ್ಯಾನ ಇದೆಯಲ್ಲ, ಅದು ಸಿನಿಮಾದ ವ್ಯಾಖ್ಯಾನ ಆಗಲ್ಲ. ಅಂತಹ ಪ್ರಯತ್ನ ಇಲ್ಲಿ ಆಗಿದೆ ಅನ್ನೋದು ಬಹಳ ಸಂತೋಷದ ಕೆಲಸ, ಸಂತೋಷ ಮುದಕೊಡುವ ಸಂಗತಿ ಅದು. ಇಲ್ಲೊಂದು ಸಮಸ್ಯೆ ಇದೆ. ಹಾಗೆ ನಿರಚನ ಮಾಡುವ ಕೂಡ ಈ 26 ಲೇಖಕರಲ್ಲಿ ಪ್ರಾಯಶಃ ಒಂದು 4-5 ಜನ ಮಾತ್ರ ಸಿನಿಮಾ ವೃತ್ತಿಯವರಿದ್ದಿರಬಹುದೇನೋ, ಅಥವಾ ಇನ್ನೂ ಕಮ್ಮಿ ಏನೋ ಗೊತ್ತಿಲ್ಲ. ಉಳಿದಕ್ಕೆಲ್ಲ ನಾವು ಆಕರಿಸ್ತಾ ಇರೋದು, ಎಲ್ಲ ಆಧರಿಸ್ತಾ ಇರೋದು ಸಾಹಿತ್ಯ ನಮಗೆ ಕೊಡಮಾಡಿದ ವಿಶ್ಲೇಷಣಾ ಪರಂಪರೆ, ವಿಮರ್ಶಾ ಪರಂಪರೆ. ಇದಕ್ಕೂ ಒಂದು ಕಾರಣ ಇದೆ. ಜಗತ್ತಿನಲ್ಲಿ ಸಿನಿಮಾವನ್ನ ದೃಶ್ಯ ಕಲೆಯ ವಿಜುವಲ್ ಆರ್ಟ್ಸ್ ಅಂತ ಏನು ಕರಿತೀವೋ ಅದರ ಎಕ್ಸ್ಟೆನ್ಷನ್ ಆಗಿ ಸಿನಿಮಾ ಅಂಥೇಳಿ ಪಾಶ್ಚಾತ್ಯ ದೇಶಗಳಲ್ಲಿ ನೋಡ್ತಾ ಇದ್ರು.
ಆದರೆ ಭಾರತದಲ್ಲಿ ಸಿನಿಮಾವನ್ನು ರಂಗಭೂಮಿಯ ಎಕ್ಸ್ಟೆನ್ಷನ್ ಆಗಿ ನೋಡ್ತಾ ಬಂದು ನಾವು ಪಾರ್ಸಿ ಥಿಯೇಟ್ರಿಂದ ನೋಡ್ತಾ ಬಂದು, ಕನ್ನಡದಲ್ಲಿ ಅದರಲ್ಲೂ ಹೊಸ ಅಲೆಯ ಅಂತ ಹಣೆಪಟ್ಟಿ ಕಟ್ಕೊಂಡು ಬಂದ್ವಲ್ಲ, ಆ ಸಿನಿಮಾವನ್ನು ವಿಶ್ಲೇಷಣೆ ಮಾಡುವಾಗ ನಾವು ಆರಿಸುವ ಮಾದರಿ ಸಾಹಿತ್ಯದ ಮಾದರಿ. ಹಾಗಾಗಿ ನಾವು ಕನ್ನಡ ವಿಮರ್ಶಾ ಪರಂಪರೆಯಲ್ಲಿ ಸಿನಿಮಾವನ್ನು ಸಾಹಿತ್ಯದ ಎಕ್ಸ್ಟೆನ್ಷನ್ ಅಂತ ನೋಡ್ತಾ ಇದ್ವಿ. ವಿಶ್ವ ಸಿನಿಮಾದಲ್ಲಿ ಅದು ದೃಶ್ಯಕಲೆಯ ಎಕ್ಸ್ಟೆನ್ಷನ್ ಅಂತ ನೋಡ್ತಾ ಇದ್ದರೆ, ವಿಶ್ವ ಸಿನಿಮಾದ ಪರಂಪರೆಯಲ್ಲಿ ಕನ್ನಡದಲ್ಲಿ ಅದನ್ನು ಸಾಹಿತ್ಯದ ಎಕ್ಸ್ಟೆನ್ಷನ್ ನೋಡ್ತಾ ಇದ್ವಿ. ಇದು ದೊಡ್ಡ ದುರಂತ. ಸಿನಿಮಾ ಸಾಹಿತ್ಯದ ಎಕ್ಸ್ಟೆನ್ಷನ್ ಅಲ್ಲ. ಸಿನಿಮಾವನ್ನು ಅನುಭವಿಸಬೇಕು, ಅನುಭವಿಸಬೇಕಾದ್ರೆ ಸಿನಿಮಾವನ್ನು ನೋಡುವ ಕ್ರಮವೇ ಬದಲಾಗಬೇಕು ಅಂಥ ಕೆಲವು ಪ್ರಯತ್ನಗಳು ಇಲ್ಲಿವೆ. ಮೂರನೇದು ಒಂದು ಬಹಳ ಮೌಲಿಕವಾದಂಥ ಒಂದು ಚರ್ಚೆ ಕೂಡ ನಡೆಯುತ್ತೆ. ಅದು ಮತ್ತು ಸಾಹಿತ್ಯ ಮತ್ತು ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಒಂದು ಸಂವಾದ. ಅದು ಬಹಳ ಮೌಲಿಕವಾದ ಇದಿದೆ, ಅದಕ್ಕೆ ಶಕ್ತಿ ಇದೆ ಇಲ್ಲಿ. ಅಲ್ಲೇನಾಗತ್ತೆ ಅಂದರೆ, ಮೂಲ ಕೃತಿಯನ್ನ ಇಟ್ಕೊಂಡು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡ್ತಾ ಹೋಗೋದಿದೆಯಲ್ಲ, ಇದು ಅನೇಕ ಸಮಸ್ಯೆಗಳನ್ನು ಹುಟ್ಟಾಕ್ತಾ ಇದೆ. ಇದು ಅನೇಕ ಅದೇನೋ ಅನೈತಿಕ ಅಂತ ಹೇಳೋದಲ್ಲ, ಅದೇನು ಹೇಳ್ಬೋದು, ಅದು ಸರಿಯಾದ ಮಾರ್ಗ ಅಲ್ಲ. ಅಸಿನಿಮಾತ್ಮಕ ಅನ್ನೋ ಶಬ್ದ ಇದ್ದರೆ ಅದನ್ನು ಬಳಸ್ಬೋದು. ಅನ್ಸಿನೆಮ್ಯಾಟಿಕ್, ಅದು ಸಿನಿಮಾದ ವ್ಯಾಖ್ಯಾನ ಅಲ್ಲವೇ ಅಲ್ಲ. ಅನ್ಸಿನೆಮ್ಯಾಟಿಕ್ ಅನ್ನೋ ಒಂದು ಶಬ್ದ ಇದೆ. ಇದು ಯಾಕೆ ಅಂತಂದರೆ, ನಾವು ಸಾಹಿತ್ಯವನ್ನೇ ಕಲೆಗಳಲ್ಲಿ ಶ್ರೇಷ್ಠ ಅಂತ ನಾವು ನಂಬಿಬಿಟ್ಟಿದ್ದೇವಲ್ಲ, ಅದಕ್ಕೆ ಹಾಗಾಗಬಾರ್ದು. ಎಲ್ಲ ಕಲೆಗಳಿಗೂ ಅದರದ್ದೇ ಆದ ಶಕ್ತಿ ಇದೆ, ಅದರದ್ದೇ ಆದ ಲಿಮಿಟೇಷನ್ ಕೂಡ ಇದೆ. ಈಗ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ನಾವು ಮೂಲ ಕೃತಿಯನ್ನು ಇಟ್ಕೊಂಡು ಅದನ್ನು ಹೋಲಿಕೆ ಮಾಡ್ತಾ ಹೋಗ್ತೀವಿ, ಅಲ್ಲಿಲ್ಲೇ ಇದ್ದಿಲ್ಲ, ಅಲ್ಲೇ ಇಲ್ಲಿಲ್ಲ ಅಂತ. ಈ ಥರದ ಅನೇಕ ಲೇಖನಗಳು ಇಲ್ಲಿದೆ. ಅದು ನಿಜವಾಗಿಯೂ ಶೇಷಾದ್ರಿಯವರ ಕೃತಿಯ ವಿಶ್ಲೇಷಣೆ ಆಗಿರೋದಿಲ್ಲ, ಆ ಲೇಖಕರ ಸೀಮಿತ ದೃಷ್ಟಿಕೋನದ ವಿಶ್ಲೇಷಣೆ ಆಗಿರುತ್ತೆ. ಅಂಥ ಒಂದು ಪ್ರಯತ್ನವೂ ಇಲ್ಲಿದೆ. ಒಂದು ರೀತಿಯಲ್ಲಿ ನಮಗೆ ಸಿನಿಮಾ ಮತ್ತು ಸಾಹಿತ್ಯ ಮತ್ತು ಸಿನಿಮಾ ಮತ್ತು ಆ ಮಾಧ್ಯಮ ಅದರ ವಿಶ್ಲೇಷಣೆಯೂ ಆಗ್ತಾ ಹೋಗಿದೆ. ಅದು ಒಂದು ಬಹಳ ಅಭ್ಯಾಸದ ದೃಷ್ಟಿಯಿಂದ ಅದು ಬಹಳ ಒಳ್ಳೆಯ ಲೇಖನಗಳು ಆಗ್ತಾ ಹೋಗುತ್ತೆ. ಡಾಕ್ಟರ್ you are Ananthamurthy ಯಾವಾಗಲೂ ಒಂದು ಮಾತು ಹೇಳೋರು, ನಾನು ಅದನ್ನು ಎಷ್ಟೋ ಸಲ ಕೋಟ್ ಮಾಡಿದ್ದೀನಿ. ಸಿನಿಮಾದಲ್ಲಿ ಸಾಹಿತ್ಯದ ಅದಿಲ್ಲ ಇದಿಲ್ಲ ಅಂತಂದರೆ ಅವರಿಗೆ ಅದು ಸಮಸ್ಯೆ ಆಗಿರಲಿಲ್ಲ. ಅವ್ರು ನಾನು ಘಟಶ್ರಾದ್ದ ನೋಡಿದಾಗಲೇ ಅವ್ರು ಆ ಮಾತು ಹೇಳಿದರು. ಮೂಲ ಕಥೆಗಿಂತ ಸಿನಿಮಾ ಭಿನ್ನವಾಗಿದೆ ಅನ್ನೋದಕ್ಕೆ ನನಗೆ ಆ ಸಿನಿಮಾ ಯಾಕೆ ಇಷ್ಟ ಆಯಿತು ಕಣಯ್ಯ ಅಂತಂದರೆ, ನನ್ನ ಕಥೆಯ ಥರ ನಿನ್ನ ಸಿನಿಮಾ ಇಲ್ಲ ಅಂತ ಒಬ್ಬ ಲೇಖಕ ಈ ಮಾತು ಹೇಳ್ತೇನೆ ನೋಡಿ. ಅದಕ್ಕೆ ಅವ್ರು ಕೊಟ್ಟ ಕಾರಣ ಏನು ಅಂತಂದರೆ, ನನ್ನ ಕತೆ ಥರ ಸಿನಿಮಾ ಆಗಿದ್ದಿದ್ದರೆ ನಾನು ಯಾಕೆ ಸಿನಿಮಾ ನೋಡಲಿ, ನಾನು 10 ನಿಮಿಷದಲ್ಲಿ ಕತೆ ಓದ್ತೀನಿ, 2.5 ಗಂಟೆ ಸಿನಿಮಾ ಯಾಕೆ ನೋಡ್ಬೇಕು ನಾನು ಅಂತ.
ತಾತ್ವಿಕವಾಗಿ ಅದು ಒಪ್ಕೊಂಡ್ರೂ ಕೂಡ ಸಿನಿಮಾ ಕತೆ ಮಾತ್ರ ಅಲ್ಲ ಅಂತ ನಾವು ಹೇಳುವಾಗ, ಸಿನಿಮಾ ಅನುಭವದ ಮೂಲಕ ಹುಟ್ಟುವ ಒಂದು ಕಲೆ ಅಂತ ನಾವು ಹೇಳೋದ್ರಿಂದ, ಮತ್ತೆ ಮತ್ತೆ ಹೇಳೋದ್ರಿಂದ, ಸಿನಿಮಾ ಸಾಹಿತ್ಯದ ಎಕ್ಸ್ಟೆನ್ಷನ್ ಅಲ್ಲ. ಜಗತ್ತಿನ ಸಿನಿಮಾ ಇತಿಹಾಸ ಇದರಲ್ಲಿ ಸಾಹಿತ್ಯದಲ್ಲಿ ಸಿನಿಮಾವನ್ನು ಸಾಹಿತ್ಯದ ಎಕ್ಸ್ಟೆನ್ಷನ್ ಅಂತ ನೋಡಲ್ಲ. ಪ್ರಮುಖವಾದ ಅನೇಕ ವಿಮರ್ಶಕರು ಸಿನಿಮಾವನ್ನು ಸಂಗೀತದ ಎಕ್ಸ್ಟೆನ್ಷನ್ ಆಗಿ ನೋಡ್ತಾರೆ. ತಾರ್ಕೋಸ್ಕಿ ಒಂದು ಕಡೆ ಮಾತು ಹೇಳ್ತಾನೆ, ನನಗೆ ಸಿನಿಮಾ ಸಾಹಿತ್ಯಕ್ಕೆ ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ಸಂಗೀತ ಅಂತ. ಸಂಗೀತದಲ್ಲಿ ಹೇಗೆ ಹಿಡಿತೀವಲ್ಲ ನಾವು ಅನುಭವವನ್ನು ಸೃಷ್ಟಿ ಮಾಡ್ತೀವಲ್ಲ, ಆ ರೀತಿಯಲ್ಲೇ ಸಾಹಿತ್ಯದಲ್ಲಿ ಮಾಡಬೇಕು ಅಂತ. ಅದು ರೇ ಅವರು ಅದನ್ನು ಹೇಳ್ತಾರೆ. ಬಹಳ ಆರಂಭದ ಇದರ ಒಂದು ದೊಡ್ಡ ಗಲಾಟೆ ಆಯಿತು ರೇಗು ಮತ್ತು ನೀರಜ್ ಚೌಧರಿಯವರಿಗೂ. ಪಥೇರ್ ಪಾಂಚಾಲಿ ಬಿಡುಗಡೆ ಆದಾಗ ಸಿನಿಮಾ ಬಹಳ ಚೆನ್ನಾಗಿದೆ, ಯಾಕಂದ್ರೆ ಮೂಲಕೃತಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ರು ಅವರು. ಅದಕ್ಕೆ ರೇ ಅವರು ಒಂದು ಪ್ರತಿಕ್ರಿಯೆ ಕೊಟ್ಟರು, ಸಿನಿಮಾದಲ್ಲಿ ಅಲ್ಲ, ಮೂಲಕೃತಿಗೆ ಅದು ಹೊಂದಿಕೆ ಇರೋದು ಕಥೆಯಲ್ಲಿ ಮಾತ್ರ, ಸಿನಿಮಾದಲ್ಲಿ ಕಥೆ ಅಲ್ಲ, ಕಥಾನಕವೂ ಇದೆ ಅಂತ ಹೇಳ್ತಾ ಅವರು ಒಂದು ರಿದಮ್ ಅಂತಿರುತ್ತೆ, ಒಂದು ಬ್ಯಾಲೆನ್ಸ್ ಅಂತಿರುತ್ತೆ, ಒಂದು ಹೋಮೋಜಿನಿಟಿ ಅಂತಿರುತ್ತೆ, ಒಂದು ಹಾರ್ಮೋನಿ ಅಂತಿರುತ್ತೆ, ಅದೇ ಆದ ಒಂದು ವಿಜುವಲ್ ಪವರ್ ಇರುತ್ತೆ. ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಳೋದೇ. ಬರೀ ಕಥೆ ಒಂದು ಅಂತಂದರೆ ಎರಡು ಅಲ್ಲ, ನೀವು ಸಿನಿಮಾ ಅರ್ಥ ಆಗಲ್ಲ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ರು. ಇದು ನಾವು ಸಿನಿಮಾ ನೋಡುವ, ಸಿನಿಮಾ ಗ್ರಹಿಸುವ ಇದರಲ್ಲಿ ಇರುವ ಮಿತಿ. ಅದನ್ನು ಈ ಪುಸ್ತಕ ಸ್ವಲ್ಪವಾದರೂ ಇದನ್ನು ಮರೆ ಮಾಡೋದಕ್ಕೆ ಸಾಧ್ಯವಾದರೆ, ನಮ್ಮ ಪರದೆಯನ್ನು ತೆಗೆಯೋದಕ್ಕೆ ಸಾಧ್ಯವಾದರೆ ನನಗೆ ಈ ಕೃತಿ ಬಂದದ್ದು ಸಾರ್ಥಕ ಅಂತ. ಅದು ಆಗತ್ತೆ, ಪೂರ್ಣವಾಗಿ ಓದಿದರೆ ಅದು ಸಾಧ್ಯವಾಗತ್ತೆ ಅಂತ ನಾನು ಹೇಳಬಲ್ಲೆ. ಎರಡನೇ ಪುಸ್ತಕ ದಕ್ಕಿದ್ದು ಮಿಕ್ಕಿದ್ದು ಅಂತ ಹೇಳಿ, ಅದರ ಶೀರ್ಷಿಕೆ ಭಾಳ ಸುಂದರವಾಗಿದೆ. ಅದರಲ್ಲಿರುವ ಲೇಖನಗಳು ಲವಲವಿಕೆಯಿಂದ ಕೂಡಿದಂಥ ಬರಹ, ಶೇಷಾದ್ರಿಯವರ ಬರಹ ಅದು. ಅವರ ಸಿನಿಮಾದ ಅನುಭವಗಳು, ಸಿನಿಮಾದಲ್ಲಿ ದಕ್ಕಿದ್ದೆಷ್ಟು, ಮಿಕ್ಕಿದ್ದೆಷ್ಟು, ಏನು ಹೇಳಿದೆ, ಆ ಹೇಳಿದ್ರಲ್ಲಿ ಅನುಭವಗಳೆಷ್ಟು ಅಂತೆಲ್ಲ ಇದೆ. ಅದು ಕಾಡು ಹರಟೆಯ ಇದಾಗಬಹುದಾಗಿದ್ದಂಥ ಒಂದು ಇದನ್ನು ಒಂದು ದೊಡ್ಡ ಗಾಢವಾದ ಅನುಭವ ಕೊಡುವ ಒಂದು ಇದಾಗಿ ಪುಸ್ತಕವಾಗಿ ಅವ್ರು ಬದಲಾಯಿಸ್ತಾರೆ. ಒಂದು ಒಳ್ಳೆಯ ಉದಾಹರಣೆ, ಕಾಶಿಯ ಮುಕ್ತಿ ಭವನದ ಬಗ್ಗೆ ಒಂದು ಲೇಖನ ಇದೆ. ಅದನ್ನು ಓದಿದರೆ ಸಾಕು ನಿಮಗೆ ಆ ಸಿನಿಮಾದ ಹಿಂದಾದಂಥ ಬರೀ ತಯಾರಿ ಅಷ್ಟೇ ಅಲ್ಲ, ಸಿನಿಮಾದ ಹಿಂದಿನ ನೋವು, ಸಂಕಟ, ಅಲ್ಲಿ ಮುಕ್ತಿ ಭವನದ ಇಡೀ ಒಂದು ಪರಂಪರೆ ಎಲ್ಲ ಅರ್ಥವಾಗ್ತಾ ಹೋಗುತ್ತೆ. ಆ ತರಹದ ಒಂದು ಬಹಳ ಆಳವಾದ ಅನೇಕ ಲೇಖನಗಳು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಸಹಕಾರ ಆಗುತ್ತೆ ಈ ಪುಸ್ತಕ. ಬಹಳ ಲವಲವಿಕೆಯ ಬರವಣಿಗೆ ಅಂತ ಹೇಳಿದೆ. ಯಾಕಂತಂದರೆ ಚಿತ್ರಮಂಥನದಲ್ಲಿರುವಂತಹ ಬೌದ್ಧಿಕ ಕೆಸರಾಟ, ಇದು ಬೌದ್ಧಿಕ ಕಸರತ್ತಲ್ಲಿ ಇರಲ್ಲ, ನೇರವಾಗಿ ಪಾಯಿಂಟಿಗೆ ಬರ್ತಾ ಹೋಗ್ತಾರೆ. ಅದು ಬೌದ್ಧಿಕ ಕಸರತ್ತು ಅಂತ ಹೇಳೋದು ತಪ್ಪು, ಬೌದ್ಧಿಕ ಜಿಜ್ಞಾಸೆ ಅಲ್ಲಿಲ್ಲ, ನೇರವಾಗಿ ನನ್ನ ಅನುಭವದ ಮೂಲಕ ಹೇಳ್ತಾರೆ. ಅದ್ರಲ್ಲಿ ಒಂದು ಇದು ನನಗೆ ಬಹಳ ಮೂವ್ ಮಾಡಿದ್ದು ಬೆಟ್ಟ ಎನ್ನುವ ಒಬ್ಬ ವ್ಯಕ್ತಿ, ಅಲ್ಲ ಹೂವ ಎನ್ನುವ ಒಂದು ವ್ಯಕ್ತಿ. ಯಾರೋ ಹೂವ ಅಂತ ಅವನಿಗೆ ಸಿನಿಮಾ ಮಾಡಕ್ಕೆ ಹೋದಾಗ ಆಕಸ್ಮಿಕ ಅಲ್ವಾ, ಅವನೊಂದೇ ಹೇಳ್ತಾನಂತೆ, ಯಾರು ಮಾಡ್ತಾರೆ? ರಾಜ್ಕುಮಾರ್ ಅವ್ರು ಬರ್ತಾರೆ. ಹೌದಾ, ಹಾಗಾದ್ರೆ ಅವನು ಮೀಟ್ ಮಾಡ್ಬೇಕು ನಾನು ಅಂತ ಅವನು ಒಂದು ರಸ್ತೆ ಮಾಡ್ತಾನಂತೆ 4-5 ಕಿಲೋಮೀಟರ್ ದೂರದ್ದು ಒಬ್ಬನೇ. ಯಾಕೆ ಅಂತಂದರೆ ಆವಾಗ ರಾಜ್ಕುಮಾರ್ ಅವ್ರು ಬರ್ತಾರೆ, ತಾನು ನೋಡಬೇಕು ಅಂತ ಹೇಳಿ. ಅಂದ್ರೆ ಅಷ್ಟು ಶ್ರಮ ಹಾಕಿ ಹಾಕಿ ಕೊನೆಗೆ ಇವ್ರಿಗೆ ಭಾಳ ನೋಡಿ ಬಂದರೆ ಒಂದು ರಸ್ತೆ ಆಗ್ಬಿಟ್ಟಿದೆ. ಖುಷಿಯಾಗಿ ಇವ್ರು ದುಡ್ಡು ಕೊಟ್ಟರೆ ಅವ್ನು ಅವತ್ತೆಲ್ಲ ಹೋಗಿ ಚೆನ್ನಾಗಿ ಕುಡಿದ್ಬಿಟ್ಟು ಮಾನಸ ನಿಮ್ಮ ಪ್ರಜ್ಞೆನೇ ಇಲ್ಲ, ಅವನು ಆ ತಗೊಂಡು ಆಸ್ಪತ್ರೆಗೆ ಸೇರಿಸ್ತಾರಂತೆ. ಅವನು ರಾಜ್ಕುಮಾರ್ ಅವ್ರನ್ನ ಕೊನೆಗೂ ನೋಡೋಕ್ಕಾಗಲಿಲ್ಲ. ಈ ತರಹದ ಒಂದೆರಡು ಲೇಖನಗಳಿದೆ. ಭಾಳ ಅದರ ಸುದ್ದಿಯಿಂದಲೇ, ಅದರ ವಸ್ತುವಿನಿಂದಲೇ ಅದು ನಿಮ್ಮನ್ನು ದೀರ್ಘವಾಗಿ ಕಾಡುತ್ತೆ. ಹಾಗಾಗಿ ಇದು ಬೇರೊಂದು ಕಾರಣಕ್ಕಾಗಿ ನನಗೆ ಭಾಳ ಮುಖ್ಯ ಅದಾಗ್ತಾ ಹೋಯಿತು ಅಂತ. ಇನ್ನೊಂದು ಅಂಶವನ್ನು ನಾನು ಇಲ್ಲಿ ಹೇಳೋದಕ್ಕೆ ಬೆಳಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದೆ, ಅದು ಮತ್ತೆ ಪುನಃ ಪ್ರಸ್ತಾಪ ಮಾಡ್ತೇನೆ. ಯಾಕೆ ಅಂತಂದರೆ ಇವತ್ತಿನ ಕಾಲಘಟ್ಟದಲ್ಲಿ, ಟೈಮ್ ಆಯ್ತಾ? ಇವತ್ತಿನ ಕಾಲಘಟ್ಟದಲ್ಲಿ ಅಂದರೆ 20 ಶತಮಾನದ ಬಗ್ಗೆ ಯುಜಿನ್ ಯಂಗ್ಬ್ಲಡ್ ಅನ್ನೋನು ಹೇಳ್ತಾನೆ. ಅದನ್ನು 21ನೇ ಶತಮಾನಕ್ಕೆ ನಾನು ಅನ್ವಯ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಇವತ್ತು ಕಲೆಯನ್ನು ಆಸ್ವಾದಿಸಿದೆ ಅಂತ ಹೇಳ್ತಾರಲ್ಲ, ರಸಾನುಭೂತಿ ಅಂತ ನಾವು ಶಬ್ದವನ್ನು ಬಳಸ್ತೀವಲ್ಲ, ಅದರ ಹಿಂದೆ ಒಂದು ಪಾಲಿಟಿಕ್ಸ್ ಇದೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ರಸಾನುಭೂತಿಯ ಹಿಂದೆ ಒಂದು ಪಾಲಿಟಿಕ್ಸ್ ಇದೆ ಅಂತ ಮಾತಾಡ್ತಾನೆ. ಅದು ಸಿನಿಮಾಕ್ಕೆ ಬಹಳ ಮುಖ್ಯ. ಯಾಕೆ ಅಂತಂದರೆ ಇದು ಒಂದು ಬಂಡವಾಳಶಾಹಿಗಳ ಕೈಯಲ್ಲಿರುವ ಮಾಧ್ಯಮ. ನಾನು ನಿರ್ದೇಶಕ ಆಗಿರ್ಬೋದು, ಇದು ಅಮೇರಿಕನ್ ಸಿನಿಮಾದಲ್ಲಿ ನೀವು ನೋಡುತ್ತೆ, ನಾನು ನಿರ್ದೇಶಕ ಆಗಿರ್ಬೋದು, ಅದನ್ನು ಬಿಡುಗಡೆ ಮಾಡೋದು, ಅದನ್ನು ಪೂರ್ಣವಾಗಿ ಚೇಂಜ್ ಮಾಡುವ ಪೂರ್ಣ ಹಕ್ಕು ಪ್ರೊಡಕ್ಷನ್ ಟೀಮಿಗಿರುತ್ತೆ. ಹಾಗಾಗಿ ಅವನೇನು ಹೇಳ್ತಾನೆ ಅಂತಂದರೆ, ಒಂದು ಸಿನಿಮಾದ ಮ್ಯಾನಿಪ್ಯುಲೇಟಿವ್ ಪವರ್ ಏನಿದೆ, ಅದು ಯಾವ ತಂತ್ರದಿಂದ ಹುಟ್ಟಿದೆ, ಯಾವ ಇದರ ಹುಟ್ಟಿದೆ, ಅದು ಯಾವುದ್ರ ಫಿಲಾಸಫಿ ಮತ್ತು ಅದರ ಹಿಂದಿನ ಪಾಲಿಟಿಕ್ಸ್ ಏನು ಅಂತ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಮ ಸಿನಿಮಾ ನಿಜವಾದ ಶಕ್ತಿ ಅರ್ಥವಾಗುತ್ತೆ. ಇಲ್ಲದ್ರೆ ನಾನು ಒಂದು ಉದಾಹರಣೆ ಕೊಡ್ತೀನಿ, ಅದು ಯಾವ ಸಿನಿಮಾಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ನಾನು ಇವರ ಪರ, ಶೋಷಿತರ ಪರ ಮಾತಾಡ್ತೀನಿ ಅಂತ ಹೇಳ್ತಾ ಅವನೇನು ಮಾಡ್ತಾನೆ ಅಂತ ಶೋಷಿತರನ್ನ ಹೊಡೆಯೋದನ್ನು ಬಹಳ ವಿಜೃಂಭಿಸ್ತಾ ಹೋಗ್ತಾನೆ. ಪರಿಣಾಮ ಏನು? ಆ ಹಿಂಸೆನೇ ನಿಮಗೆ ಮುಖ್ಯವಾಗುತ್ತೆ ಹೊರತು ಶೋಷಿತ ಪರಧ್ವನಿ ನಿಮಗೆ ಮುಖ್ಯವಾಗೋದೇ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಂದು ಫಾಂಡ್ರಿಗೂ ಒಂದು ಮಾಮರಮ್ಗೂ ಇರೋ ವ್ಯತ್ಯಾಸ ಅದು ಅಂತ. ಇಷ್ಟು ಹೇಳ್ತಾ ಒಂದು ಮಾತು ನಾನು ಹೇಳಿ, ಶೇಷಾದ್ರಿಯವರ ಬೆಳವಣಿಗೆ ಇದೆಯಲ್ಲ, ಅದು ನನ್ನನ್ನು ಯಾವ ರೀತಿಯಲ್ಲಿ ಬೆರಗುಗೊಳಿಸಿದೆ ಅನ್ನೋದಕ್ಕೆ 4 ಉದಾಹರಣೆಗಳನ್ನು ಕೊಟ್ಟು ಈ ಮಾತನ್ನು ಮುಗಿಸ್ತೇನೆ. ಅವರ ಒಟ್ಟು 12 ಚಿತ್ರಯಾನದಲ್ಲಿ 4 ಪ್ರಾತಿನಿಧಿಕ ಅಂತ ಹೇಳುವಾದಂಥ 4 ಸಿನಿಮಾಗಳನ್ನು ಗುರುತಿಸಿ ಅದರಲ್ಲಿ ಬಂದಂಥ ಅವರ ಬೆಳವಣಿಗೆಯನ್ನು ನಾನು ದಾಖಲಿಸೋದಕ್ಕೆ ಇಷ್ಟಪಡ್ತೇನೆ. ಅದು ಈ ಸಿನಿಮಾದಲ್ಲೂ ಈ ಪುಸ್ತಕದಲ್ಲೂ ದಾಖಲಾಗಿದೆ. ಮೊದಲನೆಯದು ಮುನ್ನುಡಿ, ಎರಡನೇದು ಬೇರು, ಮೂರನೇದು ಬೆಟ್ಟದ ಜೀವ, ನಾಲ್ಕನೆಯದು ಡಿಸೆಂಬರ್ 1. ಮುನ್ನುಡಿ ಅವರ ಮೊದಲ ಚಿತ್ರ. ಅದರ ಇಡೀ ಕಟ್ಟುವ ಕ್ರಮವನ್ನು, ಬಿಂಬ ವಿನ್ಯಾಸವನ್ನು ಅಥವಾ ಅದರ ಇದನ್ನು ನೋಡ್ತಾ ಹೋದರೆ ಅವರ ಇಂಟೆಂಟ್ ಏನಿದೆ ಅದು ಬಹಳ ಗಟ್ಟಿಯಾಗಿದೆ. ಅದರ ಕಟ್ಟುವ ಕ್ರಮದಲ್ಲಿ ಸಾಹಿತ್ಯದ ಇನ್ಫ್ಲುಯೆನ್ಸ್ ತುಂಬ ಇದೆ ಅಂತ ಗೊತ್ತಾಗತ್ತೆ. ಅದರ ಬಿಂಬ ಕ್ರಮದಲ್ಲಿ, ಅದರ ರೂಪಕಗಳ ಬಳಕೆಯಲ್ಲಿ, ಅದರ ಇಡೀ ಒಟ್ಟು ಹರವು ಏಕಮುಖವಾಗಿ ಹರಿಯುವ ಕಥಾನಕದಲ್ಲಿ ಅದಿದೆ. ಅದೇ ಮೂರನೇ ಸಿನಿಮಾ ಬೇರು ಬರುವಾಗ ಬಿಂಬನ ಕ್ರಮ ಅದೇ ಇರುತ್ತೆ, ಅದರ ಕಥೆ ಬೇರು ಇದು ಬಿಳಿದು ಬಿಡ್ತಾ ಹೋಗುತ್ತೆ, ಬಿಳಿದು ಬಿಡುತ್ತೆ. ಕತೆಗೆ ಬಿಳಿದು ಬಿಡೋದಿದೆಯಲ್ಲ, ಅದು ಕಥೆಯನ್ನು ಸ್ವಲ್ಪ ಡೆನ್ಸ್ ಮಾಡುತ್ತೆ, ಅನುಭವವನ್ನು ಬೇರೆ ಥರದಲ್ಲಿ ಕಟ್ಕೊಡುತ್ತೆ. ಈ ಅನುಭವ ಕಟ್ಟಲ್ಲ, ಅದು ನಿಮ್ಮನ್ನ ವೈಚಾರಿಕವಾಗಿ ಕಟ್ತಾ ಹೋಗುತ್ತೆ. ಅಲ್ಲೂ ಕೂಡ ಸಾಹಿತ್ಯದ ಪ್ರಭಾವವನ್ನು ಉದ್ದಕ್ಕೂ ನೋಡ್ತಾ ಹೋಗುದು. ಬೇರು ರೂಪಕವೇ ಸಾಹಿತ್ಯದಿಂದ ಎರವು ಪಡೆದಂಥ ಒಂದು ರೂಪಕ, ಅದು ಸಿನಿಮಾದ ರೂಪಕ ಅಲ್ಲ. ಆದರೆ ಬೆಟ್ಟದ ಜೀವ ಬರೋಷ್ಟೊತ್ತಿಗೆ ಎಷ್ಟು, I think ಆರನೇ ಸಿನಿಮಾ ಅಲ್ಲ ನಿಮ್ಮದು ಬೆಟ್ಟದ ಜೀವ? ಆರನೇ ಸಿನಿಮಾ ಬರೋಷ್ಟೊತ್ತಿಗೆ ಅವರು ತಮ್ಮ ನೆಲೆಯನ್ನು ಕಂಡುಕೊಂಡಿದ್ದು ನಿಮಗೆ ಸ್ಪಷ್ಟವಾಗ್ಬಿಡತ್ತೆ. ಇಲ್ಲಿ ದೃಶ್ಯ ಮಾಧ್ಯಮವನ್ನು, ದೃಶ್ಯ ಶಕ್ತಿಯನ್ನು ಬಳಸ್ಕೋತಾ ಹೋಗ್ತಾರೆ ಅವರು. ಸಾಹಿತ್ಯದ ರೂಪಗಳನ್ನು ಬಳಸ್ಕೊಳ್ಳಲ್ಲ, ದೃಶ್ಯ ರೂಪಕಗಳನ್ನು ಬಳಸ್ಕೋತಾ ಹೋಗ್ತಾರೆ. ಪರಿಸರ ಮೂಲ ಕಾದಂಬರಿಯಲ್ಲೇ ಇರೋದು, ಆದರೆ ಅದಕ್ಕೆ ಕೊಡುವ ರೂಪಕಗಳನ್ನು ನೋಡಿ, ಅದನ್ನು ಕೊಡುವ ದೃಶ್ಯ ಶಕ್ತಿಯನ್ನು ನೋಡಿ ಬದಲಾಗ್ತಾ ಹೋಗ್ತಾರೆ. ಆದರೆ ಅವರ ಇಡೀ ಚಿತ್ರಯಾನದಲ್ಲಿ ಬಹಳ ಮೇರುಕೃತಿ ಡಿಸೆಂಬರ್ 1. ಅಲ್ಲಿಯ ಎಲ್ಲ ರೂಪಕಗಳು ಸಿನಿಮಾಕ್ಕೆ ಅನನ್ಯವಾದಂಥ ರೂಪಕಗಳು. ಯಾವುದದು ಅಂತ ಕೇಳಿದರೆ ಗತಿ, ಅದು ಸಾಹಿತ್ಯದಿಂದ ಬರೋದಿಲ್ಲ, ಗತಿ, ದ ಲಯ, ಅದು ರೇ ಹೇಳುವಾಗೆ ರಿದಮ್, ಪೇಸಿಂಗ್, ಹಾರ್ಮನಿ, ಇದೇನಿದೆ ಇದು ಡಿಸೆಂಬರ್ 1ನಲ್ಲಿ ಎಷ್ಟು ಮಟ್ಟಿಗೆ ಸಾಕಾರಗೊಂಡಿದೆ ಅಂತಂದರೆ ನನಗೆ ನಿಜವಾಗ್ಲೂ ಅವ್ರ ಬಗ್ಗೆ ಹೊಟ್ಟೆಗಿಚ್ಚಾಯಿತು, ಇಂಥ ಒಳ್ಳೆ ಸಾಧನೆ ಮಾಡಿದ್ರಲ್ಲ ಇವರು ಅಂಥೇಳಿ. ಕೇವಲ ಯಾವುದೇ ಸಿನಿಮಾದ ಅಕಾಡೆಮಿಕ್ ಶಿಸ್ತಿಂದ ಬರದೇನೆ ಅವರು ಶುರು ಮಾಡಿದ ಮುನ್ನುಡಿಯಿಂದ ಡಿಸೆಂಬರ್ 1ಗೆ ಅವರು ಬೆಳೆದ ವಿರಾಟ್ ರೂಪ ಏನಿದೆ ಭಾಳ ಮೆಚ್ಚುಗೆ ಇದಾಯಿತು. ಅಂತಹ ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಎಲ್ಲ ಲೇಖನಗಳನ್ನು ಓದಬೇಕು. ಓದಿ ನಾವು ಕಥೆಯ ಬಿಟ್ಟು ದರ್ಶನ ಎಲ್ಲಿಂದ ಹುಟ್ಟುತ್ತೆ ಅಂತ ಅರ್ಥ ಮಾಡಿಕೊಂಡು ಸಿನಿಮಾ ನೋಡಿದಾಗ ಅದು ನಿಜವಾದ ಸಿನಿಮಾ ವ್ಯಾಖ್ಯಾನ ಆಗತ್ತೆ, ಸಿನಿಮಾದ ಒಂದು ಅನಾಲಿಸಿಸ್ ಆಗುತ್ತೆ. ಆಗ ಸಿನಿಮಾದ ಸಂಸ್ಕೃತಿ ಬೇರೆ ಥರದಲ್ಲಿ ಬರುತ್ತೆ. ಹಾಗಾಗಿ ಇಂಥ ಸಿನಿಮಾ, ಇಂಥ ಪುಸ್ತಕಗಳ ಅವಶ್ಯಕತೆ ಕನ್ನಡದಲ್ಲಿ ಯಾವತ್ತೂ ಇತ್ತು. ನಾವು ಬರೀ ನಟನ್ನ, ಸಂಗೀತ ನಿರ್ದೇಶಕನ ಓಲೈಸೋದು, ಮೆಚ್ಚೋದು, ಅವರನ್ನು ಸೂರ್ಯ ಚಂದ್ರ ಅಂತ ಹೊಗಳೋದು ಇಷ್ಟಕ್ಕೆ ಇದಾಗಿತ್ತಲ್ಲ. ಅದನ್ನು ಬಿಟ್ಟು ಒಂದು ಸಿನಿಮಾವನ್ನು ಆಧಾರವಾಗಿ ಇಟ್ಕೊಂಡು ಒಂದು ಸಂಸ್ಕೃತಿಯನ್ನು ಸಂಸ್ಕೃತಿಯನ್ನು, ಒಂದು ಸೋಷಿಯಲ್ ಪೊಲಿಟಿಕಲ್ ಸಿಚುವೇಶನ್ನ ವ್ಯಾಖ್ಯಾನ ಮಾಡ್ತಾ ಹೋಗೋದಿದೆಯಲ್ಲ, ಇದು ಭಾಳ ಆಗಬೇಕಾದ ಕೆಲಸ. ಸಿನಿಮಾವನ್ನು ನಿಜವಾಗಿ ಗ್ರಹಿಸುವ ಕ್ರಮ ವ್ಯಾವಹಾರಿಕ ಯಶಸ್ಸಲ್ಲ, ಅದರ ಸಾಮಾಜಿಕವಾಗಿ, ತಾತ್ವಿಕವಾಗಿ, ಸಾಂಸ್ಕೃತಿಕವಾಗಿ ಸಿನಿಮಾ ತಗೊಳ್ತಿರುವಂಥ ನಿಲುವಿನ ಅಚೀವ್ಮೆಂಟ್ ಇದೆ, ಅದು ಬಹಳ ಮುಖ್ಯ. ಅಂಥದ್ದನ್ನು ಇದರಲ್ಲಿದ್ದಾರೆ. ಭಾಳ ಆಶ್ಚರ್ಯ ಅಂತಂದರೆ ಇಂಥ ಒಂದು ಬಹಳ ಮೌಲಿಕವಾದ ಒಳನೋಟ ಕೊಟ್ಟಿದ್ದು ಕೂಡ ಒಬ್ಬರು ಸಾಹಿತಿಯ ದಿವಾಕರ್ ಅವರ ಲೇಖನದಲ್ಲಿ ಸಾಹಿತ್ಯ ಮತ್ತು ಸಿನಿಮಾವನ್ನು ಯಾವತ್ತೂ ಅವರು ಇಂಗ್ಮರ್ ಬರ್ಗ್ಮನ್ ಅನ್ನೋ ಇದನ್ನು ಕೋಟ್ ಮಾಡಿ ಹೇಳ್ತಾರೆ, ನಮ್ಮಿಬ್ಬರ ಈ ಕಲೆ ಆ ಕಲೆ ಕಟ್ಟುವ ಕ್ರಮವೇ ಬೇರೆ, ಅದು ನಿಮ್ಮ ಅನುಭವವನ್ನು ಕೆದಕುವ ಕ್ರಮವೇ ಬೇರೆ, ಆ ಹೋಲಿಕೆಯೇ ತಪ್ಪು ಅಂತ ನಾನು ಬೆಳಗ್ಗೆ ಕೂಡ ಒಂದು ಇದರಲ್ಲಿ ಹೇಳಿದೆ. ಸಂಗೀತವನ್ನು ನಾವು ಕೇಳ್ತೀವಿ, ಯಾರೋ ನಮ್ಮ ಭೀಮಸೇನ್ ಜೋಶಿ ಅವರೊಂದು ಹಾಡು ಯಾವಾಗಲೂ ಹೇಳ್ತಿರ್ತಾರೆ, ಮಾಝೇ ಮಾಯಿರೇ ಪಂಡರಿ ಅಂತ. ಅದು ಪಂಡಿತ್ ಏಕನಾಥ್ ಅವರ ಸಾಹಿತ್ಯ, ದಾಸ ಸಾಹಿತ್ಯ. ಆ ದಾಸ ಸಾಹಿತ್ಯ ಓದಿದ ತಕ್ಷಣ ಸಿಕ್ಕುವ ಅನುಭವ ಭೀಮಸೇನ್ ಜೋಶಿಯವರ ಹಾಡು ಕೇಳಿದ ಸಿಕ್ಕುವ ಅನುಭವ ಒಂದೇ ಅಲ್ಲ, ಅದೇ ಬೇರೆ. ಭೀಮಸೇನ ಜೋಶಿಯವರ ಹಾಡು ಕೇಳ್ತಿದ್ದಾಗೆ ನಿಮಗೆ ಆ ಭಕ್ತಿ ರಸ ಹುಟ್ಟುತ್ತಲ್ಲ, ಅದನ್ನು ನೀವು ಸಾಹಿತ್ಯ ಆ ರೀತಿಯಲ್ಲಿ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ. ಟ್ರಾನ್ಸಿಗೆ ಹೋಗೋದನ್ನು ನಾನು ನೋಡಿದ್ದೀನಿ ಇದು ಮಾಡುವಾಗ. ಸಿನಿಮಾ ಆ ಥರದ್ದು ಏನೇನೋ ಕೆಲಸ ಮಾಡ್ತಿರುತ್ತೆ, ಅದನ್ನು ನಾವು ಗುರುತಿಸದೇ ಇದ್ದರೆ ಸಿನಿಮಾದ ಅನನ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ಳಲ್ಲ, ಅದರ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಳಲ್ಲ, ಶೇಷಾದ್ರಿಯವರ ಸಿನಿಮಾವನ್ನು ನಾವು ಅರ್ಥ ಮಾಡ್ಕೊಳ್ತಿರೋದಿಲ್ಲ. ಅದಕ್ಕೆ ಒಂದು ಮುನ್ನುಡಿಯಾಗಿ ಈ ಪುಸ್ತಕಗಳು ಬರ್ತಾ ಇದೆ. ನನಗೆ ಈ ಎರಡು ಪುಸ್ತಕಗಳ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ವಂದನೆಗಳು. ಕ್ಷಮಿಸಬೇಕು, ಸ್ವಲ್ಪ ದೀರ್ಘ ಆಯಿತು.